ಇಲ್ಲಿ ಅಂತೂ ದೇವಸ್ಥಾನ ಪೂರ್ತಿಯಾಗಿ ನಾಶ ಆಗಿದೆ. ಬರೀ ಅವಕ್ಕೆ ಅವಶೇಷಗಳಷ್ಟೇ ಉಳ್ಕೊಂಡಿರುವಂಥದ್ದು. ಅರಸೀಕೆರೆಯಿಂದ ಉಳಿಯಾರಿಗೆ ಹೋಗೋ ರೋಡಲ್ಲೇ ಈ ಊರು ಸಿಗುತ್ತೆ, ಜಯಚಾಮರಾಜಪುರ ಅಂತ. ನೀವೇನಾದರೂ ಈ ಊರಿಗೆ ಬಂದರೆ, ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಬಂದು ಈ ಅವಶೇಷಗಳನ್ನ ನೀವು ಕೂಡ ನೋಡ್ಬೋದು. ತುಂಬ ದುಸ್ಥಿತಿಗೆ ತಲುಪಿರುವಂಥ ಒಂದು ಜಾಗ ಇದು. ಇದೆಲ್ಲ ಕಲ್ಲೇಶ್ವರ ದೇವಸ್ಥಾನದ ಅವಶೇಷಗಳು ನೋಡಿ. ಎಲ್ಲ ಕಲ್ಲುಗಳು ಇಲ್ಲಿ ರಾಶಿ ಬಿದ್ದಿದ್ದಾವೆ ನೋಡಿ. ದೇವಸ್ಥಾನದ ಕಂಬಗಳು, ದೇವಸ್ಥಾನದ ಗೋಡೆ ಕಲ್ಲುಗಳು ನೋಡಿ, ಇದೆಲ್ಲ ಈ ಪೊದೆಗಳೊಳಗಡೆ ಮುಚ್ಚೋಗಿದ್ದಾವೆ ನೋಡಿ. ಒಳಗಡೆಗೆಲ್ಲ ತುಂಬ ತುಂಬ ಸಿದುಗು, ಒಳಗಡೆಗೆ ಹೋಗೋಕ್ಕೆ ಆಗೋದಿಲ್ಲ, ಅಷ್ಟು ದಟ್ಟವಾಗಿ ಇಲ್ಲಿ ಗಿಡಗಳು ಬೆಳ್ಕೊಂಡಿದೆ, ಜಾಲಿ ಗಿಡಗಳು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೋಡಿ, ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಲ್ಲಿ ಎಷ್ಟೊಂದು ಹೊಯ್ಸಳ ದೇವಸ್ಥಾನಗಳಿದ್ದಾವೆ ಅಂತ ಹೇಳಿದ್ರೆ, ಪ್ರತಿ ಹಳ್ಳಿಯಲ್ಲೂ ಒಂದೊಂದು ಹೊಯ್ಸಳ ದೇವಸ್ಥಾನ ನಮಗೆ ಸಿಗುತ್ತೆ. ಅರಸೀಕೆರೆಯಿಂದ ಉಳಿಯಾರ್ಗೆ ಹೋಗೋ ರೋಡಲ್ಲಿ ಜಯಚಾಮರಾಜಪುರ ಅಂತ ಒಂದು ಊರು ಸಿಗುತ್ತೆ. ಈ ಊರಿನಲ್ಲಿ ಕೂಡ ಒಂದು ಹೊಯ್ಸಳರ ಕಾಲದ ಒಂದು ಕಲ್ಲೇಶ್ವರ ದೇವಸ್ಥಾನ ಇತ್ತು. ಈ ದೇವಸ್ಥಾನದ ಹತ್ರ ಇದ್ದಂಥ ಒಂದು ಬೃಹತ್ ಶಾಸನ ಮತ್ತು ಕೆಲವು ವೀರಗಲ್ಲುಗಳೆಲ್ಲ ಎಪಿಗ್ರಫಿಯ ಕರ್ನಾಟಕ ಅರಸೀಕೆರೆ ಸಂಪುಟದಲ್ಲಿ ದಾಖಲಾಗಿದ್ದಾವೆ. ಸೊ ಈ ಒಂದು ದೇವಸ್ಥಾನ ಹೇಗಿದೆ ಅಂತ ನೋಡೋಕ್ಕೆ ಬಂದೆ ನಾನು ಈ ಊರಿಗೆ. ಆದರೆ ದೇವಸ್ಥಾನ ಆ ಸ್ಥಿತಿ ಯಾವ ಥರ ಇದೆ ಅಂತ ನೋಡೋಕ್ಕೆ ಒಂಥರ ಬೇಜಾರಾಗುತ್ತೆ. ಅಂಥ ದುಸ್ಥಿತಿಗೆ ದೇವಸ್ಥಾನ ತಲುಪಿದೆ. ದೇವಸ್ಥಾನ ಅಂತ ಹೇಳೋದಕ್ಕಿಂತ ಬರೀ ಅವಶೇಷಗಳು ಅಂತ ಹೇಳ್ಬೋದು. ಅಷ್ಟು ಹೀನಾತಿ ಹೀನ ಸ್ಥಿತಿಗೆ ಒಂದು ಕಲ್ಲೇಶ್ವರ ದೇವಸ್ಥಾನ ತಲುಪಿದೆ. ಒಂದು ಕಾಲಕ್ಕೆ ಭವ್ಯವಾಗಿ ಮೆರೆದಿದ್ದಂತಹ ದೇವಸ್ಥಾನ ಅದು. ಈ ಜಯಚಾಮರಾಜಪುರ ಮೈಸೂರು ಮಹಾರಾಜರಾದ ಜಯಚಾಮರಾಜೇಂದ್ರ ಒಡೆಯರ್ ಅವರ ಹೆಸರಲ್ಲಿ ರೀನೇಮ್ ಆಗಿರುವಂಥದ್ದು. ಆದರೆ ಮೂಲ ಹೆಸರು ಅಲಕೂರು ಅಂತ. ಹೊಯ್ಸಳರ ಕಾಲದಲ್ಲಿ ಅಲಕೂರು ಅಂತಲೇ ಈ ಊರನ್ನ ಕರೀತಾ ಇದ್ರು. ಇಂಥ ಊರಿನಲ್ಲಿ ಒಂದು ಹೊಯ್ಸಳರ ಕಾಲದ ಕಲ್ಲೇಶ್ವರ ದೇವಸ್ಥಾನ ಅಂತ ಇದೆ. ಆ ದೇವಸ್ಥಾನದ ಇವತ್ತಿನ ಸ್ಥಿತಿ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ. ಈಗ ನೀವು ನೋಡ್ತಾ ಇರೋದು ಈ ಜಯಚಾಮರಾಜ ಪುರ ಹೊರಗಡೆ ಇರುವಂಥ ತೋಟಗಳು. ಈ ತೋಟಗಳಲ್ಲಿ ಒಂದು ಪೊದೆ ಇದೆ. ಇದನ್ನ ಕಲ್ಲೇ ದೇವರ ಹಾಳು ಅಂತ ಕರೀತಾರೆ. ನೋಡಿ, ಇದೇ ಆ ಪೊದೆ. ಅದು ಬೃಹದಾಕಾರವಾಗಿ ಬೆಳ್ಕೊಂಬಿಟ್ಟಿದೆ. ಈ ಪೊದೆಗಳ ಒಳಗಡೆಗೆ ಆ ಹೊಯ್ಸಳ ದೇವಸ್ಥಾನ ಇದೆ. ಹತ್ರ ಹೋಗಿ ನೋಡೋಣ ಯಾವ ಥರ ಇದೆ ಅಂತ ದೇವಸ್ಥಾನ. ನೋಡಿ, ಅಲ್ಲಿ ಒಂದು ಬೃಹತ್ತಾದಂಥ ಒಂದು ಶಾಸನ ಇರಬೇಕು. ಆ ಶಾಸನ ಕೂಡ ಕಾಣಿಸ್ತಾ ಇಲ್ಲ ಇಲ್ಲಿ ಹೊರಗಡೆಗೆ, ಬಹುಶಃ ಪೊದೆಗಳೊಳಗಡೆ ಮುಚ್ಚೋಗಿದೆ. ಕ್ರಿಸ್ತಶಕ 1177ರಲ್ಲಿ ಹೊಯ್ಸಳ ಎರಡನೇ ಬಲ್ಲಾಳನ ಆಳ್ವಿಕೆ ಇರುತ್ತೆ. ಆಗ ಇಲ್ಲಿ ಅಲಕೂರಿನ ಕೆಲವು ಗಾವುಂಡರು, ಅಂದರೆ ಮುಖ್ಯಸ್ಥರು, ಅದರಲ್ಲಿ ಯಾರು ದೊಡ್ಡ ದೊಡ್ಡ ಗೌಡ್ರು ಇರ್ತಾರೆ. ಆ ಗೌಡ್ರು ಇಲ್ಲಿ ಕಲ್ಲೇಶ್ವರ ದೇವಸ್ಥಾನ ನಿರ್ಮಾಣ ಮಾಡಿ ಆ ದೇವ್ರಿಗೆ ಹಲವಾರು ರೀತಿಯ ದಾನದತ್ತಿಗಳನ್ನು ಕೊಡ್ತಾರೆ. ಮತ್ತು ಅದೇ ಶಾಸನದಲ್ಲಿ ಆತನ ರಾಣಿ ಬಮ್ಮಲಾದೇವಿ ಮತ್ತು ಆಕೆ ಮಾವನ ಬಗ್ಗೆ ಕೂಡ ಉಲ್ಲೇಖ ಇದೆ. ಅಂತ ಅದ್ಭುತವಾಗಿರುವಂಥ ಶಾಸನ ಕೂಡ ಇಲ್ಲಿ ಒಳಗಡೆ ಎಲ್ಲ ಪೊದೆಗಳಲ್ಲಿ ಮುಚ್ಚೋಗಿದೆ ನೋಡಿ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಕಲ್ಲೇಶ್ವರ ದೇವಸ್ಥಾನದ ಅವಶೇಷಗಳು ನೋಡಿ. ಎಲ್ಲ ಕಲ್ಲುಗಳು ಇಲ್ಲಿ ರಾಶಿ ಬಿದ್ದಿದ್ದಾವೆ ನೋಡಿ. ದೇವಸ್ಥಾನದ ಕಂಬಗಳು, ದೇವಸ್ಥಾನದ ಗೋಡೆ ಕಲ್ಲುಗಳು ನೋಡಿ, ಇದೆಲ್ಲ ಈ ಪೊದೆಗಳೊಳಗಡೆ ಮುಚ್ಚೋಗಿದ್ದಾವೆ.
ಸೊ ಇದ್ರೊಳಗಡೆಗೆ ಶಾಸನ ಎಲ್ಲಿದೆ, ಆ ವೀರಗಲ್ಲುಗಳೆಲ್ಲಿದ್ದಾವೆ, ಇದ್ರ ಲಿಂಗ ಏನಾಯಿತು, ಯಾವ ಮಾಹಿತಿ ಯಾರಿಗೂ ಗೊತ್ತಿಲ್ಲ. ಈ ಊರೊಳಗಡೆ ಹೋಗಿ ಕಲ್ಲೇಶ್ವರ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ಅಷ್ಟು ಜನ ಮರ್ತೋಗಿದ್ದಾರೆ ಇಲ್ಲೊಂದು ಕಲ್ಲೇಶ್ವರ ದೇವಸ್ಥಾನ ಇತ್ತು ಈ ಊರಲ್ಲಿ ಅಂತ. ಸೊ ಅಂಥ ಒಂದು ಪರಿಸ್ಥಿತಿಗೆ ಈ ಒಂದು ದೇವಸ್ಥಾನ ಬಂದಿದೆ. ನೋಡಿ, ಒಳಗಡೆಗೆಲ್ಲ ತುಂಬ ತುಂಬ ಸಿದುಗು, ಒಳಗಡೆಗೆ ಹೋಗೋಕ್ಕೆ ಆಗೋದಿಲ್ಲ, ಅಷ್ಟು ದಟ್ಟವಾಗಿ ಇಲ್ಲಿ ಗಿಡಗಳು ಬೆಳ್ಕೊಂಡಿದೆ, ಜಾಲಿ ಗಿಡಗಳು. ಮತ್ತು ನೋಡಿ ಎಷ್ಟೊಂದು ಪೊದೆಗಳಿದಾವೆ ಇಲ್ಲಿ. ನೋಡಿ, ಇದು ದೇವಸ್ಥಾನದ ಚಾವಣಿನಲ್ಲಿ ಇರಬೇಕಾಗಿರೋ ಒಂದು ಭುವನೇಶ್ವರಿ ವಿತಾನ, ಅದು ಕೂಡ ಇಲ್ಲಿ ಬಿದ್ದಿದೆ. ಸೊ ಈ ದೇವಸ್ಥಾನದ ಲಿಂಗ ಏನಾಯಿತು, ಇಲ್ಲಿದ್ದಂಥ ಶಾಸನಗಳು, ವೀರಗಲ್ಲುಗಳೆಲ್ಲ ಏನಾದವು ಅನ್ನೋ ಮಾಹಿತಿ ಎಲ್ಲೂ ನಮಗೆ ಸಿಗ್ತಾ ಇಲ್ಲ. ತುಂಬ ಜನ ಕೇಳಿದೆ ಇಲ್ಲಿ, ಅದು ಯಾರೋ ಒಬ್ಬರು ಪುಣ್ಯಾತ್ಮರು ಕಲ್ಲೇ ದೇವರ ಹಾಳು ಅಂತ ಇದೆ ಸರ್, ಬನ್ನಿ ತೋರಿಸ್ತೀನಿ ಅಂತ ಕರ್ಕೊಂಬಂದು ಬಿಟ್ಟೋದ್ರು. ಸೊ ಅದರಿಂದ ಅಷ್ಟು ಗೊತ್ತಾಗುತ್ತೆ ಹೊರತು ಇಲ್ಲೊಂದು ಪಾಳು ಬಿದ್ದಿರೋ ಒಂದು ದೇವಸ್ಥಾನದ ಅವಶೇಷಗಳಿದ್ದಾವೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಇನ್ನೂ ಒಳಭಾಗಕ್ಕೆ ಏನಾದರೂ ದೇವಸ್ಥಾನದ ಅವಶೇಷಗಳು ಇರ್ಬೋದೋ ಏನೋ ಗೊತ್ತಿಲ್ಲ. ಬಟ್ ತುಂಬ ದಟ್ಟವಾಗಿರೋವಂಥ ಪೊದೆಗಳು, ಒಳಗಡೆಗೆ ಹೆಜ್ಜೆ ಇಡೋಕ್ಕೂ ಆಗೋದಿಲ್ಲ, ಆ ರೀತಿ ಇದೆ. ಆದರೆ ಸುಮಾರು 100 ವರ್ಷಗಳ ಹಿಂದೆ ಇಲ್ಲಿದ್ದಂಥ ಒಂದು ಶಾಸನ, ಒಂದು 4-5 ವೀರಗಲ್ಲುಗಳನ್ನು ದಾಖಲು ಮಾಡಿದ್ದಾರೆ. ಅಷ್ಟು ಮಾತ್ರ ದಾಖಲಾಗಿರೋದು ನಮಗೆ ಗೊತ್ತಾಗುತ್ತೆ. ಅದು ಬಿಟ್ಟು ಇಲ್ಲಿ ಪರಿಸ್ಥಿತಿ, ಸದ್ಯದ ಪರಿಸ್ಥಿತಿ ನೋಡೋಣ ಅಂತ ಬಂದರೆ ಈ ರೀತಿಯಾಗಿ ಅವಶೇಷಗಳು ಮಾತ್ರ ಕಾಣಿಸುವಂಥ ಒಂದು ಪರಿಸ್ಥಿತಿ ಉಳ್ಕೊಂಡಿದೆ. ಫ್ರೆಂಡ್ಸ್, ಈಗ ನೀವು ನೋಡಿದ್ದು ಹೊಯ್ಸಳರ ಕಾಲದ ಕಲ್ಲೇಶ್ವರ ದೇವಸ್ಥಾನ ಇರೋ ಪೊದೆಗಳು. ಇಲ್ಲಿ ಅಂತೂ ದೇವಸ್ಥಾನ ಪೂರ್ತಿಯಾಗಿ ನಾಶ ಆಗಿದೆ, ಬರೀ ಅವಕ್ಕೆ ಅವಶೇಷಗಳು ಅಷ್ಟೇ ಉಳ್ಕೊಂಡಿರುವಂಥದ್ದು. ಅರಸೀಕೆರೆಯಿಂದ ಉಳಿಯಾರಿಗೆ ಹೋಗೋ ರೋಡಲ್ಲೇ ಈ ಊರು ಸಿಗುತ್ತೆ, ಜಯಚಾಮರಾಜಪುರ ಅಂತ. ನೀವೇನಾದರೂ ಈ ಊರಿಗೆ ಬಂದರೆ ನಿಮ್ಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಬಂದು ಈ ಅವಶೇಷಗಳನ್ನ ನೀವು ಕೂಡ ನೋಡ್ಬೋದು. ತುಂಬ ದುಸ್ಥಿತಿಗೆ ತಲುಪಿರುವಂಥ ಒಂದು ಜಾಗ ಇದು. ಅದೇ ತುಂಬ ಕಷ್ಟಪಟ್ಕೊಂಡ್ಬರ್ಬೇಕಿಲ್ಲ, ಈ ಪೊದೆಗಳೆಲ್ಲ ತುಂಬ ಜಾಸ್ತಿ ಇದೆ, ಮುಳ್ಳುಗಿಡಗಳು ಜಾಸ್ತಿ ಇದಾವೆ ಇಲ್ಲಿ. ಇಲ್ಲಿ ಗೊತ್ತಿದ್ದವ್ರು ಮಾತ್ರ ಬರೋಕ್ಕೆ ಸಾಧ್ಯ ಇದೆ, ಅದರ್ವೈಸ್ ಇಲ್ಲೊಂದು ದೇವಸ್ಥಾನ ಇದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಸೊ ನಿಮ್ಮೂರಲ್ಲೂ ಈ ಥರದ್ದು ಏನಾದರೂ ಪಾಳು ಬಿದ್ದಿರೋ ದೇವಸ್ಥಾನ, ಶಾಸನ, ವೀರಗಲ್ಲು ಈ ಥರದ್ದು ಏನಾದರೂ ಇದ್ದರೆ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಸಾಧ್ಯ ಆದರೆ ಬಂದು ಆ ದೇವಸ್ಥಾನದ ಇತಿಹಾಸವನ್ನು ತಿಳ್ಕೊಳ್ಳೋ ಅಂಥ ಮತ್ತು ಅದ್ರ ವಿಡಿಯೋ ಮಾಡೋ ಅಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸೊ ನನ್ನ ಈ ಒಂದು ಜರ್ನಿಯಲ್ಲಿ ನೀವು ಕೂಡ ಕೈ ಜೋಡಿಸಿ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.